ನನ್ನ ಹೆಸರು ಇರ್ಷಾದ್ ಪಾಷಾ ಅಂತ ನಾನು ಮ್ಯಾನೇಜಿಂಗ್ ಕಮಿಟಿ ಜಾಮಿಯಾ ಮಸೀದಿ ನಾಗಮಂಗಲ ಕಾರ್ಯದರ್ಶಿ ಇತ್ತೀಚಿನ ದಿನಗಳಲ್ಲಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ನಾಗಮಂಗಲ ತಾಲೂಕಿನ ವ್ಯಾಪ್ತಿಯಲ್ಲಿ ಕೆಲವು ಇದು ಡ್ರಗ್ಸು ದಾಂಧೆಕೋರರು ಡ್ರಗ್ಸನ್ನು ಮಾರಾಟ ಮಾಡಿ ಇದರಲ್ಲಿ ವಿಷದ ಮದ್ದನ್ನು ಮಾರಾಟ ಮಾಡಿ ಇದರಲ್ಲಿ ಗುಳಿಗೆ ಆಮೇಲೆ ಇಂಜೆಕ್ಷನ್ನು ಚರಸ್ಸು ಸೀಮು ಗಾಂಜಾ ಬ್ರೌಂಶರ್ ಥರ ಪ್ರಾಣವನ್ನು ಹಾನಿ ಮಾಡುವಂಥ ಪದಾರ್ಥಗಳನ್ನು ಇವರು ಮಾರಿ ಸಮಾಜವನ್ನು ಹಾಳು ಮಾಡುವ ಕೆಲಸವನ್ನು ಮಾಡುತ್ತಿದ್ದಾರೆ ಸಮಾಜದಲ್ಲಿ ಅಶಾಂತಿಯನ್ನು ಸೃಷ್ಟಿ ಮಾಡುವ ಕೆಲಸವನ್ನು ಇವರು ಮಾಡುತ್ತಿದ್ದಾರೆ ಇದರಿಂದಾಗಿ ಕೆಲವು ಪೋಷಕರು ತಂದೆ ತಾಯಿಗಳು ತಮ್ಮ ಮಕ್ಕಳುಗಳು ತಮ್ಮ ಮಕ್ಕಳುಗಳ ಜೀವನವನ್ನು ಜೀವನ ಹಾಳು ಹಾಕಿದ್ದ ಅವರು ಆತಂಕಕ್ಕೆ ಒಳಗಾಗಿದ್ದಾರೆ ಇದರಿಂದ ನಾವು ಕಮಿಟಿಯ ಅಧ್ಯಕ್ಷರು ಕಾರ್ಯದರ್ಶಿಗಳು ನಮ್ಮ ಮೆಂಬರ್ಗಳು ಎಲ್ಲ ಸೇರಿ ಇದರಿಂದ ಒಂದು ಏನಾರ ಒಂದು ಸಾರ್ವಜನಿಕರಿಗೆ ಒಳ್ಳೆಯದಾಗಲಿ ಈ ದಾಂಧೆ ಏನೈತೆ ಡ್ರಗ್ಸಿನ ದಾಂಧೆ ಈ ಮಾಫಿಯನ್ನು ಹಿಡಿದು ಪೊಲೀಸ್ನವರು ಈ ಮಾಫಿಯವನ್ನು ಮಟ್ಟ ಹಾಕುವ ಮೂಲಕ ನಮ್ಮ ಸಾರ್ವಜನಿಕರಿಗೆ ಎಲ್ಲರಿಗೆ ಒಂದು ನ್ಯಾಯವನ್ನು ದೊರಕೋ ದೊರೆಸಿ ದೊರಕಿಸಿಕೊಡಬೇಕೆಂದು ನಾವು ಅವರಿಗೆ ಇವತ್ತು ನಮ್ಮ ತಹಸೀಲ್ದಾರ್ ಆಫೀಸ್ ಬಗ್ಗೆ ಮಾನ್ಯ ತಹಸೀಲ್ದಾರ್ ಆಫೀಸ್ ಸಾಹೇಬರಿಗೆ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದು ಅದರಂತೆ ನಾವು ನಮ್ಮ ಪೊಲೀಸ್ ಅಧಿಕಾರಿಗಳಿಗೂ ಮನವಿ ಮಾಡಿ ಮನವಿ ಮಾಡುತ್ತೇವೆ ಏನಂದರೆ ಇಲ್ಲಿ ನಾಗ್ಮಲ್ದಲ್ಲಿ ನಡೆಯುತ್ತಿರುವ ಈ ಡ್ರಗ್ಸ್ ಮಾಫಿಯಾ ಗ್ಯಾಂಗನ್ನು ಹಿಡಿದು ಇದನ್ನು ಮಟ್ಟ ಹಾಕಿ ಈ ಸರಿಯಾದ ತನಿಖೆ ಕುಲಂಕುಷವಾಗಿ ತನಿಖೆ ತನಿಖೆ ಮಾಡಿ ಇವರನ್ನು ಶಿಕ್ಷೆಗೆ ಒಳಪಳಪಡಿಸಬೇಕೆಂದು ನಾವು ಇದರಿಂದ ಈ ಮುಖಾಂತರಿಂದ ಈ ಈ ನ್ಯೂಸಿನ ಮೂಲಕ ತಮ್ಮಲ್ಲಿ ಪ್ರಾರ್ಥಿಸಿಕೊಳ್ಳುವ ಒಂದು ಎಂಟು ಹತ್ತು ಹಿಂದೆ ಒಂದು ಇಪ್ಪತ್ತೆರಡು ವರ್ಷದ ಹುಡುಕ ಒಂದು ಹುಡುಗ ಯುವಕ ಅವನು ಈ ಡ್ರಗ್ಸನ್ನು ಸೇವನೆ ಮಾಡಿ ಇದರಿಂದ ತನ್ನ ಪ್ರಾಣಕ್ಕೆ ಹಾನಿ ಕಂದ್ಕೊಂಡ ಪ್ರಾಣವನ್ನೇ ಕಳ್ಕೊಂಡ ಹುಡುಗ ಇದರಿಂದ ನಮಗಂತೂ ಆಗದೆ ಆ ಊರಿನ ಮುಖಂಡರು ಇದರಿಂದ ಅವ್ರ ತಂದೆ ತಾಯಿಗಳಿಗೆ ಅವ್ರ ಪೋಷಕರಿಗೆ ಅವ್ರ ಸಂಬಂಧಿಕರಿಗೆ ಎಷ್ಟು ನೋವಾಗಂತೆ ಆಗೈತಂತ ನೀವೇ ಯೋಚನೆ ಮಾಡಬೇಕು ಯಾಕಂದರೆ ಇವತ್ತಿನ ಹುಡುಗರು ಮುಂದಕ್ಕೆ ಅವ್ರು ಏನಾಗಬಲ್ ಬಲ್ಲರೋ ಅವರು ಮುಂದಕ್ಕೆ ಈಗ ನಾವಂತೂ ಇವತ್ತು ಕಾರ್ಯದರ್ಶಿ ಆಗಿದ್ದೇವೆ ಅವ್ರ ಮುಂದಕ್ಕೂ ಅವ್ರಿಗೆ ಜೀವನ ಬೆಳೆದಿ ಅವ್ರು ಏನಾರು ಮಾಡಿ ಒಂದು ಸಾಧನೆ ಮಾಡಿದ್ರೆ ಅದಕ್ಕೆ ಇದೆಲ್ಲ ಲಾಭ ಏನಿದೆ ಇದಕ್ಕೆ ನಮ್ಮ ದೇಶಕ್ಕೆ ನಮ್ಮ ರಾಜ್ಯಕ್ಕೆ ನಮ್ಮ ಊರು ಸಿಕ್ಕ ಸಿಕ್ಕೇ ಸಿಗುತ್ತೆ ಇದರಿಂದ ಅಂದರೆ ನಮ್ಮ ಸಣ್ಣ ಪುಟ್ಟ ಹುಡುಗರು ಈ ಡ್ರಗ್ಸನ್ನು ಇದಕ್ಕೆ ಒಳ ಒಳಗಾಗಿ ತಮ್ಮ ಆರೋಗ್ಯ ತಮ್ಮ ಪ್ರಾಣವನ್ನೇ ಹಾಳು ಮಾಡ್ಕೊತಾ ಇದ್ದಾರೆ जो रहता है ये स्पेशल का नंबर आता है हूं ये ना तो वो तो माइक्रो फ्रेंड्स मीटिंग है